ಇವತ್ತೇನು ನಾವು ಬೆಂಗಳೂರಿಂದ ಧರ್ಮಸ್ಥಳ ಕಡೆ ಯಾತ್ರೆ ಬಂದಿದ್ದೀವಿ. ವಿಚಾರ ಇಷ್ಟೇ, ಇವತ್ತು ಕನ್ನಡ ನಾಡಿನ ಎಲ್ಲ ಕರ್ನಾಟಕದ ಕನ್ನಡ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರುಗಳು, ದಲಿತ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರುಗಳು, ಮಹಿಳಾ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರು, ಎಲ್ಲ ಕಾರ್ಮಿಕ ಸಂಘಟನೆ ರಾಜ್ಯಾಧ್ಯಕ್ಷರು ಒಟ್ಟಾರೆ ನಾವು ಬಂದಿದ್ದೀವಿ ಇವತ್ತು ಒಂದು ಧರ್ಮಸ್ಥಳ ಚಲೋ ಅಂತ. ನಮ್ಮ ಉದ್ದೇಶ ಇಷ್ಟೇ, ಏನು ಹದಿಮೂರು ವರ್ಷ ಆಯಿತು ನಮ್ಮ ಸೌಜನ್ಯ ಹೆಣ್ಣು ಮಗಳು ಅತ್ಯಾಚಾರ ಕೊಲೆಯಾಗಿ, ಹದಿಮೂರು ವರ್ಷ ಆದ್ರೂ ಕೂಡ ಇಲ್ಲದ ತನಕನೂ ನ್ಯಾಯ ಸಿಕ್ಕಿಲ್ಲ. ಎಸ್ ಐ ಟಿ ತನಿಖೆ ಆಯಿತು, ಸಿ ಬಿ ಐ ತನಿಖೆ ಆಯಿತು, ಇಷ್ಟೆಲ್ಲ ಆದ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅಲ್ಲಿಗೆ ಆ ಕೊಲೆ ಮಾಡಿದಾರೆ ಯಾರು? ನಮ್ಗೆ ಬೇಕಲ್ವಾ? ಸೊ ಆ ನಿಟ್ಟಲ್ಲಿ ಇವತ್ತು ನಾವೆಲ್ಲ ಸಂಘಟನೆ ಮುಖಂಡರು ಇವತ್ತು ಇನ್ಮೇಲಾದ್ರೂ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ಹೇಳ್ಬಿಟ್ಟು ಒಂದು ಎಲ್ಲ ಒಂದು ಕುಂತು ಮಾತಾಡಿ ಧರ್ಮಸ್ಥಳ ಚಲೋ ಬಂದಿದ್ದೀವಿ. ನಮ್ಮ ಉದ್ದೇಶ ಅಷ್ಟೇ, ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ಸ್ಪೆಷಲ್ ಸ್ಕ್ವಾಡ್ನ ಹಾಕ್ಬಿಟ್ಟು ಸಿ ಬಿ ಐ ತನಿಖೆ ಮಾಡ್ತಿರೋ, ಎಸ್ ಐ ಟಿ ತನಿಖೆ ಮಾಡ್ತಿರೋ, ದಯವಿಟ್ಟು ಸೌಜನ್ಯ ಕೊಲೆನ ಮರು ತನಿಖೆ ಮಾಡಿ ಯಾರು ತಪ್ಪು ಮಾಡೋರು ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಜೊತೆಗೆ ಏನು ನಮ್ಮ ಹರಿರಾಮ್ ಹೈಕೋರ್ಟ್ ವಕೀಲರು ಸೌಜನ್ಯ ಕೊಲೆ ಆಲ್ರೆಡಿ ಇನ್ವೆಸ್ಟಿಗೇಷನ್ ಮುಗ್ದಿರೋದ್ರಿಂದ ಮತ್ತೆ ಅದಕ್ಕೆ ಹೈಕೋರ್ಟ್ ಅಲ್ಲಿ ಒಂದು ಅಪೀಲ್ ಹಾಕಿ ಮರು ತನಿಖೆಗೆ ಆದೇಶ ಮಾಡಿಕೊಂಡು ಇನ್ಮೇಲಾದ್ರೂ ಆ ಒಂದು ತನಿಖೆ ಮಾಡ್ಬೇಕಂತ ಹೇಳಿ ಪಣ ತೊಟ್ಟಿದ್ವಿ. ಹಾಗಾಗಿ ನಾವೆಲ್ಲ ಈ ರಾಜ್ಯದ ಮುಖಂಡರು, ರಾಜ್ಯಾಧ್ಯಕ್ಷರು ನಮ್ಮ ನಟರಾಜ್ ಅವರಾಗಿರ್ಬೋದು, ಗುರುಮೂರ್ತಿ ಆಗಿರ್ಬೋದು, ಕೆ ಸಿ ಮೂರ್ತಿ ಆಗಿರ್ಬೋದು, ದೇವರಾಜ್ ಅವರು, ಚಂದ್ರ ಅವರು, ಭೂಷಣ್ ಅವರು, ಮತ್ತೆ ನಮ್ಮ ಮಹಿಳಾ ಸಂಘಟನೆ ರಾಜ್ಯಾಧ್ಯಕ್ಷರು ಜಯಂತಿ ಗೌಡ ಅವರು, ಜಾನಕಿ ಅವರು, ಸವಿತಾ ಮೇಡಮ್ ಅವರು, ಸುನೀತಾ ಮೇಡಮು, ನಮ್ಮ ಚನ್ಕೇಶ್ವ, ಮತ್ತೆ ಎಲ್ಲ ಕನ್ನಡದ ಬಂಧುಗಳು ಬಂದಿದ್ರೆ ಬಂಧುಗಳೇ, ನಮ್ಮ ಉದ್ದೇಶ ಅಷ್ಟೇ, ಇವತ್ತು ಶಾಂತಿ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಶಾಂತಿ ರೀತಿಯಲ್ಲಿ ಇವತ್ತು ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬೆಂಗಳೂರು ಸಿಟಿಯಲ್ಲಿ ಲಕ್ಷಾಂತರ ಜನ ಸೇರಿಸಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಕ್ಕೆ ನಾವು ಕೇಳ್ಕೊಳ್ತೀವಿ. ಒಂದು ಮತ್ತೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಮಾನ್ಯ ಹೋಮ್ ಮಿನಿಸ್ಟರ್ ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಕೊಲೆ ಆಗ್ತಿದೆ. ದಯವಿಟ್ಟು ರಾಜ್ಯ ಸರ್ಕಾರ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತೀವಿ. ಯಾಕಂದ್ರೆ ಮೊನ್ನೆ ಚಿತ್ರದುರ್ಗದಲ್ಲಿ ಒಂದು ದಲಿತ ಹೆಣ್ಣು ಮಗಳನ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ. ಸರ್ಕಾರ ಏನ್ ಮಾಡ್ತಿದೆ, ಗೃಹ ಮಂತ್ರಿಗಳು ಏನ್ ಮಾಡ್ತಿದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ? ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೀನಿ. ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇವತ್ತು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಳಿಕೆ ಇದೆ, ಕೂಡಲೇ ಒಂದು ಸ್ಪೆಷಲ್ ಸ್ಕ್ವಾಡ್ ನ ಮಾಡಿ ಹೆಣ್ಣು ಮಕ್ಕಳ ರಕ್ಷಣೆ ಕೊಡ್ಬೇಕಂತೇಳಿ ತಮ್ಮ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಆಯ್ತಾ? ಹಾಗಾಗ್ಬಿಟ್ಟು ದಯವಿಟ್ಟು ಇವತ್ತೇನ್ ನಾವೆಲ್ಲ ಬಂದಿವಿ, ಎಲ್ಲಾ ರಾಜ್ಯಾಧ್ಯಕ್ಷರು ನಾವೆಲ್ಲ ಒಂದು, ಇದು ಒಂದು ಸ್ವಾಭಿಮಾನದ ಹೋರಾಟ, ಯಾವುದೇ ಒಂದು ಸಂಘಟನೆ ಹೋರಾಟ ಅಲ್ಲ. ಎಲ್ಲರೂ ಸ್ವಾಭಿಮಾನದಲ್ಲಿ ತಮ್ಮ ತಮ್ಮ ಸ್ವಂತ ಖರ್ಚಲ್ಲಿ ತಮ್ಮ ತಮ್ಮ ಗಾಡಿಗಳು ಎತ್ಕೊಂಡು ನಾವು ಸೌಜನ್ಯ ನ್ಯಾಯ ಕೊಡಿಸ್ಲೇಬೇಕಂತೇಳಿ ಒಂದು ಪಣ ತೊಟ್ಟಿಲ್ಲಿ ಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನನಗೆ ಸಂಪೂರ್ಣವಾಗಿ ಏನು ಧರ್ಮಸ್ಥಳದ ಪೊಲೀಸ್ ಠಾಣೆಯ ಎಲ್ಲಾ ಸಿಬ್ಬಂದಿಗಳು ಸಂಪೂರ್ಣ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಅವರು ನಾನು ಅಭಿನಂದನೆ ಸಲ್ಲಿಸ್ತೇನೆ.
ನಿಮ್ಮ ಈ ಹೋರಾಟದಿಂದ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗುತ್ತಾ ಅಂತ?
ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಹೋರಾಟ ಅನ್ನೋದು ನಮ್ಮ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ. ನಮ್ಮ ದೇಶನ ನಾವು ಪಡ್ಕೋಬೇಕನ್ನೋ ಹೋರಾಟ ಮಾಡೇ ಪಡ್ಕೊಂಡಿರೋದು. ಹಾಗಾಗಿ ಖಂಡಿತವಾಗ್ಲೂ ಸೌಜನ್ಯ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಈ ಒಂದು ಹೋರಾಟ ಸಕ್ಸಸ್ ಆಗಿ ಆಗುತ್ತೆ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ಆಯ್ತಾ? ನ್ಯಾಯ ಸಿಗೋ ತನಕನೂ ಇಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಮುಖಂಡರು ನಾವು ಬೆಂಗಳೂರಿಂದ ಡೆಲ್ಲಿ ಹೋಗಕ್ಕೂ ತಯಾರಾಗಿದ್ದೀವಿ. ಸೌಜನ್ಯ ನ್ಯಾಯ ಸಿಗ್ಲೇಬೇಕು.
ಐದು ಹದಿನೈದು ವರ್ಷಗಳಿಂದ ಸಿಗದೇ ಇರೋ ನ್ಯಾಯ ಇವಾಗ ಸಿಗುತ್ತಾ ಅಂತ?
ಇವತ್ತು ನಮ್ಮ ನೆಲದ ಕಾನೂನು ತುಂಬಾ ಗಟ್ಟಿಯಾಗಿದೆ, ಆಯ್ತಾ? ಇವತ್ತು ಕಾನೂನಲ್ಲಿ ಏನೇ ಮಾಡಿದ್ರು ಕಾನೂನು ತಪ್ಪಿಸ್ಕೊಳಕ್ಕಾಗಲ್ಲ. ಇವತ್ತು ನಾವೆಲ್ಲ ದಿನನಿತ್ಯ ನೋಡ್ತಾ ಇದೀವಿ, ಕೆಲವು ತುಂಬಾ ಹಣವಂತರು ಬುದ್ಧಿವಂತರು ಎಲ್ಲ ಜೈಲಲ್ಲಿ ಇರೋದನ್ನ ನೋಡ್ತಾ ಇದೀವಿ. ಹಾಗಾಗ್ಬಿಟ್ಟು ಖಂಡಿತವಾಗ್ಲೂ ಹದಿನೈದು ವರ್ಷ ಎಲ್ಲ ಇನ್ನೂ ಒಂದು ವರ್ಷ ಲೇಟ್ ಆದ್ರೂ ಕೂಡ ಈ ಸೌಜನ್ಯ ಹೆಣ್ಣು ಮಗು ನ್ಯಾಯ ಸಿಕ್ಕೇ ಸಿಗುತ್ತೆ. ಸೌಜನ್ಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ,
ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ, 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 ಸೌಜನ್ಯ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
Suddi eighteen ಸದಾ ನಿಮ್ಮೊಂದಿಗೆ.